ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. 9 ವೆಜ್ಜದ ತುಂಬಿದ ಕೊಡನೊಳಗೆ ಸಂಭ್ರಮದ ಮುತ್ತು ಅಡಗಿಹುದು, ಇದನ್ನು ನಂಬಿಕೊಂಡವನೇ ಕಡುಜಾಣ. ಇವಾಗ ಏನು ಹಾಡುಗಳನ್ನ ಪ್ರಸಾರ ಮಾಡ್ತಾ ಇದ್ರಲ್ಲ ಮೈಕಲ್ಲಿ, ಆವಾಗ ಮಹಾದೇವಿ ಅಕ್ಕನವರ ಒಂದು ಪದ್ಯ, ಅಂದ್ರೆ ಅದು ಅನೇಕ ಪದ್ಯಗಳ ಒಂದು ಸಂಗ್ರಹ, ಯೋಗಾಂಗ ತ್ರಿವಿಧಿ. ಆ ಯೋಗಾಂಗ ತ್ರಿವಿಧಿಯಲ್ಲಿ ಒಂದು ಪದ್ಯ ಇದು. ಈಗ ಅದು ಬಂತು, ನೀವು ಹೊಸಬರಿದ್ರೆ ಅದೇನು ಗೊತ್ತಾಗಲ್ಲ, ಹಳಬರಿದ್ರೆ ಸ್ವಲ್ಪ ಗಮನಿಸಿದ್ರೆ ಶಬ್ದಗಳು ಗೊತ್ತಾಗ್ತವೆ, ಅರ್ಥನೂ ಸುಲಭವಾಗಿ ಗೊತ್ತಾಗತ್ತೆ. ಕೇಳಿ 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 ಅರ್ಥನೂ ಗೊತ್ತಾಗತ್ತೆ. 9 ವೆಜ್ಜದ, ವೆಜ್ಜ ಅಂದ್ರೆ ಈ ತೂತು, ಹೆಜ್ಜ ಅಥವಾ ವೆಜ್ಜ, ಹೆಜ್ಜ ಅಂತಾರೆ, ಹೆಜ್ಜೆ ಹಾಕೋದು ಅಂತಾರೆ, ವೆಜ್ಜ. 9 ತೂತಿನ ತುಂಬಿದ ಕೊಡನೊಳಗೆ, ಈ ದೇಹವೇ 9 ತೂತಿನ ಕೊಡ. ಇದು ತುಂಬ ಖಾಲಿ ಕೊಡ ಅಲ್ಲ, ಇದು ತುಂಬಿದ ಕೊಡ. ಪ್ರಭುದೇವರು ಹೇಳ್ತಾರೆ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಅಂದ್ರೆ ಇದು ಸಾಧಾರಣ ಬಂಡಿ ಅಲ್ಲ, ತುಂಬಿದ ಬಂಡಿ, ಖಾಲಿ ಬಂಡಿನೂ ಅಲ್ಲ. ಗೊತ್ತಿದೆ ನಿಮಗೆಲ್ಲ. ಪ್ರಾಯಶಃ ಸೃಷ್ಟಿಯಲ್ಲಿ ಅತಿ ದೀರ್ಘವಾದ ಆಯುಷ್ಯ ಮನುಷ್ಯನಿಗೆ, ಜೊತೆಗೆ ಎಲ್ಲ ರೀತಿಯ ತಿಳುವಳಿಕೆ, ಜ್ಞಾನ ಬರುವ ಸಾಧ್ಯತೆ ಇರೋ ಮನುಷ್ಯನಿಗೆ ಮಾತ್ರ. ಬುದ್ಧಿ, ಮನಸ್ಸು, ಚಿತ್ತ ಪ್ರಕೃತಿ ಕೊಟ್ಟಿದೆ. ಪ್ರಕೃತಿ ಕೊಟ್ಟಿರೋದು ದೊಡ್ಡದಲ್ಲ, ಮನುಷ್ಯ ಅದನ್ನ ಕಂಡಿಡ್ಕೊಂಡು ಪೀಳಿಗೆಯಿಂದ ಪೀಳಿಗೆಗೆ, ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸ್ತಾ ಬಂದಲ್ಲ, ಇದು ಬಹಳ ದೊಡ್ಡದು. ಬೇರೆ ಯಾವ ಪ್ರಾಣಿಗಳಲ್ಲೂ ಈ ಸೌಲಭ್ಯ ಇಲ್ಲ. ಅವರಲ್ಲಿ ಇನ್ಬಿಲ್ಟ್ ಅಂತ ಹೇಳ್ತಾರೆ, ಒಳಗಡೆ ಬಂದಿರ್ತದೆ ಜ್ಞಾನ. ಈ ಒಂದು ಹಕ್ಕಿ ವಲಸೆ ಬರ್ತದೆ, ನೋಡಿರ್ತೀರಿ ನೀವು ಬೇರೆ ಬೇರೆ ಕಡೆ ಎಲ್ಲ, ಇಲ್ಲೂ ಕೂಡ ಬರುತ್ತೆ. ಅದು ಒಂದು ವೇಳೆ ಬಂದ ಹಕ್ಕಿ ಇಲ್ಲೇ ಸತ್ತೋದ್ರು ಕೂಡ ಮರಿಗಳು ದೊಡ್ಡವಾಗಿ ಅಲ್ಲಿಗೆ ಹೋಗ್ಬೋದು, ಮತ್ತು ಅಲ್ಲಿಂದ ಮುಂದಿನ ವರ್ಷ ಹೊಸ ಪಕ್ಷಿಗಳನ್ನೇ ಅಥವಾ ಈ ಮರಿಗಳೇ ಬರ್ತವೆ. ಯಾರು ಹೇಳ್ಕೊಟ್ರೋಕೆ?
ಏನು ಲ್ಯಾಂಡ್ ಮಾರ್ಕ್ ಇಟ್ಕೊಂಡು, ಯಾಕಂದ್ರೆ 5,000 ಕಿಲೋಮೀಟರ್, 10,000 ಕಿಲೋಮೀಟರ್, 20,000 ಕಿಲೋಮೀಟರ್ ತನಕನೂ ಬರಬಹುದು. ಅವಕ್ಕೆ ಹೇಳ್ಕೊಟ್ಟವ್ರು ಯಾರಾಗಂದ್ರೆ, ಆಮೇಲಿಂದ ಏನು ಲ್ಯಾಂಡ್ ಮಾರ್ಕ್ ಇಟ್ಕೊಂಡು ಅವು ಅವಕ್ಕೆ ಅಕ್ಷರ ಗೊತ್ತಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಅವು ಹೇಗೆ ಗೊತ್ತು ಮಾಡಿಕೊಂಡು, ಇದೊಂದು ಅತ್ಯಂತ ಆಶ್ಚರ್ಯದ ಸಂಗತಿ. ಅಂದರೆ ಒಳಗಡೆ ಅವಕ್ಕೆ ಜ್ಞಾನ ಇದೆ. ಸ್ವಲ್ಪ ದೂರ ಹೋಗಮ್ಮ, ಇನ್ನೊಂಚೂರು ದೂರ ಹೋಗ್ಬೇಡ, ಹೆಂಗಿದ್ರು ಮೇಲೆ ಹೊರಟೋಗು, ಯಾಕೆ ಅಲ್ಲಿ ನಿಂತ್ಕೊಂಡು ಬೇರೆಯವ್ರಿಗೆ ತೊಂದರೆ. ಅಲ್ಲಿ ಏನಾಯಿತು, ಇನ್ಬಿಲ್ಟೇ ಇದೆ, ಅಂದರೆ ಒಳಗಡೆ ಆ ಜ್ಞಾನ ಇದೆ. ಹೇಗೆ ನಮಗೆ ಹುಟ್ಟುಗುಣಗಳು ಅಂತ ಇದಾವಲ್ಲ, ಆ ಹುಟ್ಟುಗುಣಗಳು ನಮಗೇನು ಯಾರೂ ಕಲಿಸ್ಲಾರದೆ ಬರ್ತಾವಲ್ಲ. ಹಸಿವು, ತೃಷೆ, ನಿದ್ರೆ, ಬಯಕೆ, ಇವನ್ ಯಾರು ಹೇಳ್ಕೊಡ್ಬೇಕಾಗಿಲ್ಲ, ತಾವೇ ಬರ್ತಾವ, ತಮ್ಮಿಂದ ತಾವೇ ಬರ್ತಾವ. ಪ್ರತಿ ಜೀವಿಗೂ ಅದಿದೆ. ಹಂಗೆ ಹಾಗೇನೆ ಕೆಲವು ಜ್ಞಾನಗಳು, ಈಗ ಕೆಲವು ಈ ಹಸುಗಳು ಹೇಳ್ತಾರೆ, ತುಂಬ ಅಧ್ಯಯನ ಮಾಡಿದಂಥವ್ರು ಹೇಳ್ತಾರೆ, ಆಯಾ ಸೀಸನ್ನಲ್ಲಿ ಬೇರೆ ಬೇರೆ ಗಿಡಗಳನ್ನು ತಿಂತಾವವು ಮೇಯಕ್ಕೆ ಬಿಟ್ಟಾಗ, ಔಷಧಿಯ ಗುಣ ಗೊತ್ತಿದೆ ಅವಕ್ಕೆ ಅಂತ ಅನ್ನುವಂಥದ್ದು. ಹೌದು, ಪ್ರಾಣಿಗಳಿಗೂ ಕೂಡ ಕೆಲವು ಔಷಧೀಯ ಗುಣಗಳು ಗೊತ್ತಿರಬಹುದು. ಅದನ್ನು ಹೇಗೆ ನೆನ್ಪಿಟ್ಕೊಂತವೆ ಮತ್ತು ಹೇಗೆ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸ್ತವೆ ಹೇಳಕ್ ಬರಲ್ಲ. ಆದರೆ ಮನುಷ್ಯ ಮಾತ್ರ ವಿದ್ಯಾಭ್ಯಾಸದ ಮೂಲಕ, ಓದು ಬರಹ, ಮೊದಲು ಓದು ಬರಹ ಕಂಡುಹಿಡಿಯೋಕ್ ಮುಂಚೆ, ಲಿಪಿ ಕಂಡುಹಿಡಿಯೋಕ್ ಮುಂಚೆ ನೆನ್ಪಿಟ್ಕೊಳ್ತಾ ಇದ್ದ. ನೆನಪಿಟ್ಟು ನೆನಪಿಟ್ಟು ಮುಂದಿನವ್ರಿಗೆ ಕಲಿಸ್ತಿದ್ದ. ಅದೇ ಗುರುಕುಲ ಪದ್ಧತಿನಲ್ಲಿ ಅದೇ ಬಂದಿದ್ದು. ಹೀಗೆ ಮನುಷ್ಯ ಟ್ರಾನ್ಸ್ಫಾರ್ಮೇಶನ್ ಅಂದರೆ ವರ್ಗಾಯಿಸ್ತಕ್ಕಂಥದ್ದು. ಆದ್ರಿಂದ ಇದು ತುಂಬಿದ ಕೊಡ, ಖಾಲಿ ಕೊಡ ಅಲ್ಲ, ಇದು ತುಂಬಿದ ಕೊಡ. ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಯಾವುದಕ್ಕೆ ಬೇಕಾದ್ರೂ ಬಳಸ್ಕೋಬಹುದು. ಮತ್ತೆ ಇದು ಕಾಪಿ ಅಲ್ಲ, ಅಂದರೆ ಏನೋ ಒಂದು ಜನಾಂಗದಿಂದ ಒಂದು ಜನಾಂಗ ಕಲ್ತ್ಕೊಳ್ಬೋದಷ್ಟೇ. ಆಮೇಲೆ ಪರಮಾತ್ಮ ಒಂದೇ ಥರ ಮಾಡಲ್ಲ, ಅವನು ವೈವಿಧ್ಯ ಇಷ್ಟ ಅವನಿಗೆ.
ವೈವಿಧ್ಯ ಇಷ್ಟ. ಅದೇ ಇಲ್ಲಿ ಸ್ಥಾಪಿತ ಧರ್ಮಗಳಿಗೂ ಸಾಂಪ್ರದಾಯಿಕ ಧರ್ಮಗಳಿಗೂ ವ್ಯತ್ಯಾಸ ಬರೋದಿಲ್ಲ. ಆ ಸಾಂಪ್ರದಾಯಿಕ ಧರ್ಮಗಳೇನಂತವೆ, ನೀವು ವೈವಿಧ್ಯತೆಗೆ ವಿರುದ್ಧ ಆಗ್ತಾ ಇದ್ದೀರಾ, ವೈವಿಧ್ಯತೆ ಬೇಕು ಅನ್ನೋದು ಸಾಂಪ್ರದಾಯಿಕ ಧರ್ಮ. ಹೌದು, ಸರಿ, ಅದು ಒಪ್ಕೋಬಹುದು. ಆಮೇಲೆ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇರಬೇಕು, ಪ್ರತಿಯೊಬ್ಬರಿಗೂ ವೈವಿಧ್ಯತೆ ಇರಬೇಕು ಅನ್ನೋದೇ ಸೃಷ್ಟಿಯ ನಿಯಮ. ಆದರೆ ಅಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಸಾಂಪ್ರದಾಯಿಕ ಧರ್ಮಗಳು ಪ್ರಗತಿಗೆ ವಿರೋಧಿ ಆಗ್ಬಿಡ್ತಾವೆ, ಪ್ರತಿಗಾಮಿಗಳಾಗೋಗ್ಬಿಡ್ತವೆ. ಈ ಎರಡರ ನಡುವೆ ಸಮನ್ವಯ ಸಾಧಿಸೋದಿದೆಯಲ್ಲ, ತುಂಬಾ ಕಠಿಣ. ಇವರೇನಂತಾರೆ, ಪ್ರಗತಿಗಾಮಿಗಳು ಅಥವಾ ಸ್ಥಾಪಿತ ಧರ್ಮಗಳು, ಇಸ್ಲಾಂ, ಕ್ರೈಸ್ತ, ಆಮೇಲೆ ಲಿಂಗಾಯತ, ಸಿಖ್ ಸ್ಥಾಪಿತ ಧರ್ಮ ಅನ್ನೋದಕ್ಕಿಂತಲೂ ಅದು ಆ ಧರ್ಮದ ಶಾಖೆನೇ ಆಗಿತ್ತದು. ಸಾಂಪ್ರದಾಯಿಕ ಧರ್ಮದ ಶೈವ ಅಥವಾ ವೈದಿಕ ಧರ್ಮದ ಶಾಖೆನೇ ಆಗಿತ್ತದು. ಅವರ ಹೋರಾಟ, ತ್ಯಾಗ, ಬಲಿದಾನದಿಂದ ಅವರಿಗೆ ಪ್ರತ್ಯೇಕ ಸ್ಥಾನಮಾನ ಸಿಕ್ತು, ತಪ್ಪೇನಲ್ಲ. ಆದರೆ ಅವರ ಆಚಾರ ವಿಚಾರಗಳು, ಭಜನಾ ಕ್ರಮ, ಹಾಡುಗಳು, ದೇವಿ ದೇವತೆಗಳು ಎಲ್ಲವೂ ಅವೇ ಇರುತ್ತೆ. ಜೈನ ಬೌದ್ಧ ಅಲ್ಲಿಂದ ತಗೋಬೋದು, ಜೈನ ಬೌದ್ಧ. ಇನ್ನು ಕೆಲವು ಈ ಜಪಾನಲ್ಲಿ ಸಿಂಟೋ ಧರ್ಮ ಅಂತ ಬರುತ್ತೆ. ಸಿಂಟೋ ಮತ್ತು ಬುದ್ಧ ಎರಡನ್ನು ಕೂಡಿಸಿದ್ರು ಅವರು. ಅಂದ್ರೆ ಸ್ಥಾಪಿತ ಧರ್ಮ ಮತ್ತು ಸಾಂಪ್ರದಾಯಿಕ ಆಚಾರ ವಿಚಾರಗಳ ನಡುವೆ ಒಂದು ಸಮನ್ವಯ ಏರ್ಪಡಬೇಕು. ಇಲ್ಲದೆ ಹೋದರೆ ಇಬ್ರಿಗೂ ಸತ್ಯ ಗೊತ್ತಾಗಲ್ಲ, ಇಬ್ರಿಗೂ ಸತ್ಯ ಗೊತ್ತಾಗಲ್ಲ. ಇಲ್ಲಿ ಶರಣರು ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇನ್ನು ಎಷ್ಟು ದಿವಸ ಇದರಲ್ಲೇ ನೀವು ಅಪ್ಪ ಹಾಕಿದ ಆಲದ ಮರಕ್ಕೆ ಜೋತ್ ಬೀಳ್ತೀರಾ ಅಥವಾ ನೇಣು ಹಾಕೊಂತೀರಾ? ಪ್ರತಿಯೊಬ್ಬರ ದೇಹದಲ್ಲಿ ದೇವನಿದ್ದಾನೆ. ಕಬೀರರು ಕೂಡ ಅದನ್ನೇ ಹೇಳಿರೋದು. ಕಬೀರರು ವಚನ ಒಂದು ಬರುತ್ತೆ, ತುರುಕ ಹೋಗುವನು ಮಸೀದಿಗೆ, ಹಿಂದೂ ದೇಗುಲಕ್ಕೆ, ದೇಹ ದೇಹದಲ್ಲಿ ರಾಮನಿಹನು ದ್ವಾರ ತಿಳಿಯದವಾಗೆ, ಕಬೀರ ದ್ವಾರ ತಿಳಿಯದವಾಗೆ. ಅಂದ್ರೆ ಪ್ರತಿಯೊಬ್ಬರ ದೇಹದಲ್ಲೂ ಪರಮಾತ್ಮ ಇದ್ದಾನೆ, ರಾಮ ಇದ್ದಾನೆ. ಇವನ್ ಮಸೀದಿಗೆ ಹೋಗ್ತಾನೆ, ಅವನು ದೇಗುಲಕ್ಕೆ ಹೋಗ್ತಾನೆ, ಇಬ್ರಿಗೂ ದ್ವಾರ ತಿಳಿದಿಲ್ಲ ತನ್ನೊಳಗೆ. ಅದನ್ನ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಈಗ ಸಂಘರ್ಷ ನಡೀತಾ ಇರೋದು ಕೂಡ ಅದನ್ನೇ.
ಇಲ್ಲಿ ಸ್ವತಂತ್ರ ಅಥವಾ ಪ್ರತ್ಯೇಕ ಯಾಕಿದಾವಪ್ಪ ಅಂದ್ರೆ ಮೀಸಲಾತಿ ಇರೋಕ್ಕೋಸ್ಕರ ಇದಾವಷ್ಟೇ. ಮೀಸಲಾತಿ ಹೊರಟೋಯ್ತು ಅಂತಂದ್ರೆ ತಮ್ಮಿಂದ ತಾವೇ ಸಾಧನೆ ಮಾಡಿ ನಿನ್ನ ಸ್ವತಂತ್ರವನ್ನು, ನಿನ್ನ ಪ್ರತ್ಯೇಕತೆಯನ್ನ ಪ್ರತಿಪಾದನೆ ಮಾಡಬೇಕಾಗತ್ತೆ, ಅದನ್ನು ಸ್ಥಿರೀಕರಿಸ್ಬೇಕಾಗತ್ತೆ, ಸ್ಟೆಬಿಲೈಸ್ ಮಾಡಬೇಕಾಗತ್ತೆ. ಇದು ಅರ್ಥ ಆಗ್ತಾ ಇಲ್ಲ ಬಹಳ ಜನರಿಗೆ. ಅದಕ್ಕೆ ಇಬ್ಬರಲ್ಲೂ ಸಂಘರ್ಷ ಶುರುವಾಗಿರೋದು ಅದಕ್ಕೋಸ್ಕರ. ನಮ್ಮಿಂದ ಇವ್ರನ್ನ ಬಿಟ್ಕೊಡ್ಬಾರ್ದು ಅಂತ ಅವರು, ಇಲ್ಲ ನಾವು ನಿಮ್ಮೊಳಗಿರಲ್ಲ ಅಂತ ಇವರು ಅಥವಾ ನಾವು. ಅದಕ್ಕೆ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಯಾವತ್ತಾದರೂ ಒಂದು ದಿವಸ ಸತ್ಯ ಗೊತ್ತಾಗ್ಲೇಬೇಕಲ್ಲ. ಸತ್ಯ ಏನಪ್ಪಾ ಅಂದ್ರೆ ಸಾಂಪ್ರದಾಯಿಕ ಧರ್ಮಗಳು ಹೇಳ್ತಾ ಇರ್ತಕ್ಕಂಥದ್ದನ್ನು ಮೀರ್ಲೇಬೇಕು. ತೀರ್ಥ, ಕ್ಷೇತ್ರ, ಶೋಷಣೆ, ಅಸಮಾನತೆ ಇವೆಲ್ಲ ಸಾಂಪ್ರದಾಯಿಕ ಧರ್ಮದ. ಆಮೇಲೆ ಬಹುದೇವತೋಪಾಸನೆ, ವೈವಿಧ್ಯ ಇರಲಿ, ಇದ್ರೆ ಇಟ್ಕೊಳ್ಳಿ, ಅದರಿಂದ ಕಲೆಗಳು ಬೆಳಿಬೋದು, ಶಿಲ್ಪ ಕಲೆ ಬೆಳಿಬೋದು, ಅದೆಲ್ಲ ಸರಿ. ಆದ್ರೆ ಎಷ್ಟು ದಿವಸ ಇದನ್ನೇ ಮಾಡ್ಕೊಂಡಿರ್ತೀರ? ಅದು ಕಾಲ ನಿಮ್ಮನ್ನು ಬಿಡಲ್ಲ, ಅದು ಬದಲಾವಣೆ ಆಗ್ತಿರ್ತದೆ, ನಿರಂತರ ಬದಲಾವಣೆ ಆಗ್ತಿರ್ತದೆ. ಆದ್ರಿಂದ ನಿನ್ನ ಒಳಗಡೆ ಇರ್ತಕ್ಕಂಥ ಸಂಭ್ರಮದ ಮುತ್ತು ಅಂತ ಬಳಸ್ತಾರೆ ಮಾತು. ಸಂಭ್ರಮದ ಮುತ್ತು, 9 ವೆಜ್ಜದ ತುಂಬಿದ ಕೊಡನೊಳಗೆ ಸಂಭ್ರಮದ ಮುತ್ತು ಅಡಗಿಹುದು, ಇದನ್ನು ನಂಬಿಕೊಂಡವನೇ ಕಡುಜಾಣ. ನಂಬಬೇಕು, ನಂಬಿಕೆ ಇಲ್ಲದೆ ಸಾಧ್ಯ ಇಲ್ಲ. ಬರೀ ನಂಬಿಕೆಯಿಂದನೂ ಆಗಲ್ಲ. ನಂಬಿಟ್ರೆ ಆ ನಂಬಿಕೆಯನ್ನು ಬೇಗ ಅಲಗಾಡಿಸ್ಬಿಡುತ್ತೆ ವಿಧಿ, ಬೇಗ ಅಲಗಾಡಿಸುತ್ತೆ ಸಮಾಜ, ಬೇಗ ಅಲಗಾಡಿಸುತ್ತೆ ಪರಿಸ್ಥಿತಿಗಳು. ಆ ಎಲ್ಲವನ್ನೂ ಗೆದ್ದು ನಂಬಿ ಕಂಡವನು ಕಡುಜಾಣ, ಅವನೇ ಧೀರ ಜ್ಞಾನಿ, ಅವನೇ ಜ್ಞಾನಿ. ಕಠಿಣ ಇದೆ ಅದು, ಕಠಿಣ ಇದ್ರೂ ಅಸಾಧ್ಯ ಅಲ್ಲ. ಅದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ನಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.